Guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋ ಬಂದು Candle Wax Reading ಇರುತ್ತೆ. ಎಲ್ಲರ favourite video candle wax reading ಅಂತ ಹೇಳ್ಬೋದು. ಸೊ ಸಾಕಷ್ಟು ಜನ ಕ್ಯಾಂಡಲ್ ವ್ಯಾಕ್ಸ್ ರೀಡಿಂಗ್ ರೀಡಿಂಗ್ಗೆ ಸಜೆಷನ್ ಕೊಡ್ತಾನೆ ಇರ್ತೀರಾ, ಮ್ಯಾಮ್ ಈ ಟಾಪಿಕ್ ಬಗ್ಗೆ ಕ್ಯಾಂಡಲ್ ವ್ಯಾಕ್ಸ್ ಮಾಡಿ, ಯಾವ ಒಂದು ಟಾಪಿಕ್ ಬಗ್ಗೆ ಕ್ಯಾಂಡಲ್ ವ್ಯಾಕ್ಸ್ ರೀಡಿಂಗ್ ಮಾಡಿ ಅಂತ. ಸೊ ಫೈನಲಿ ನಿಮ್ಮೆಲ್ಲರ favourite video candle wax reading is out ಅಂತ ಹೇಳ್ತಾ, ಇದು ಯಾರ್ಯಾರಿಗೆ ರೆಸೊನೇಟ್ ಆಗತ್ತೆ ಅಂದ್ರೆ ಎಲ್ಲರಿಗೂ ರೆಸೊನೇಟ್ ಆಗತ್ತೆ. ನಿಮ್ಮ ಪಾರ್ಟ್ನರ್, ನಿಮ್ಮ ಮನಸ್ಸಿನಲ್ಲಿ ಇರುವಂತ ವ್ಯಕ್ತಿ, ಆ ಒಂದು ವ್ಯಕ್ತಿ ನಿಮ್ಮ ಸಂಬಂಧದಲ್ಲಿ ಗಂಭೀರವಾಗಿದ್ದಾರಾ, ಸೀರಿಯಸ್ ಆಗಿದ್ದಾರಾ ಅನ್ನೋ ಒಂದು ರೀಡಿಂಗ್ನ ತಗೊಂಡ್ ಬಂದಿದ್ದೀನಿ. ನಿಮ್ಮ ಮನಸ್ಸಿನಲ್ಲಿ ಇರುವಂತ ಆ ಒಂದು ಪ್ರೇಮಿ, ಆ ಒಂದು ವ್ಯಕ್ತಿ ಯಾರೇ ಆಗಿರ್ಲಿ, ಆ ಒಂದು ವ್ಯಕ್ತಿ ನನ್ನ ಜೀವನದಲ್ಲಿ ತುಂಬಾ ಇಂಪಾರ್ಟೆಂಟ್ ಅಂತ ಅಂದ್ರೆ ಈ ಒಂದು ವಿಡಿಯೋನ ನೋಡ್ಕೊಳ್ಳಿ. ಆ ಒಂದು ವ್ಯಕ್ತಿ ನಿಮ್ಮ ಸಂಬಂಧದಲ್ಲಿ ನಿಮ್ಮ ಜೊತೆಗೆ ಗಂಭೀರವಾಗಿದ್ದಾರಾ, ಸೀರಿಯಸ್ ಆಗಿದ್ದಾರಾ, ನಿಮ್ ತರನೇ ಅವರು ಕೂಡ ಇಷ್ಟಪಡ್ತಾರಾ ಅನ್ನೋ ಒಂದು ರೀಡಿಂಗ್ ನಾನು ತಗೊಂಡ್ ಬಂದಿದ್ದೀನಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಯಾವುದೇ ರೀತಿ ಕಟ್ ಮಾಡೋದು ಬೇಡ, ಜಸ್ಟ್ ಹಾಗೇನೆ ಸ್ಟಾರ್ಟ್ ಮಾಡೋಣ. ಓಕೆ, ಸೊ ನಿಮ್ಮ ಪಾರ್ಟ್ನರ್ ನೇಮ್ನ ಒಂದು ತ್ರೀ ಟೈಮ್ಸ್ ನಿಮ್ಮ ಇಂಟೆನ್ಷನ್ ಅಲ್ಲಿ ಹೇಳ್ಕೊಳ್ಳಿ. ಅಂಡ್ ಆ ಒಂದು ಪಾರ್ಟ್ನರ್ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ, ಏನ್ ಥಿಂಕ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ನೋಡೋಣ. ಅದರ ಜೊತೆಗೆ ನಿಮ್ಮ ಪಾರ್ಟ್ನರ್, ನಿಮ್ಮ ಮನಸ್ಸಿನಲ್ಲಿರುವಂತ ವ್ಯಕ್ತಿ ನಿಮ್ಮ ಒಂದು ಸಂಬಂಧದಲ್ಲಿ ನಿಮ್ಮ ಜೊತೆಗೆ ಅವರು ಸೀರಿಯಸ್ ಆಗಿದ್ದಾರಾ, ಗಂಭೀರವಾಗಿದ್ದಾರಾ ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ. Let's begin. So ಯಾರನ್ನೆಲ್ಲ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಡೆಫಿನೆಟ್ಲಿ ನಿಮ್ಮ ಮನಸ್ಸಿನಲ್ಲಿರುವಂತ ವ್ಯಕ್ತಿ, ಆ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ನಿಮ್ಮ ಸಂಬಂಧದಲ್ಲಿ ತುಂಬಾನೇ ಗಂಭೀರವಾಗಿದ್ದಾರೆ, ತುಂಬಾನೇ ಸೀರಿಯಸ್ ಆಗಿದ್ದಾರೆ. ಆ ಅದ್ರಲ್ಲಿ ಯಾವುದೇ ರೀತಿ ಎರಡು ಮಾತಿಲ್ಲ ಅಂತ ಹೇಳ್ಬೋದು. So definitely this person is in love with you very seriously ಅಂತ ಕಾಣಿಸ್ತಾ ಇದೆ. ಅಂಡ್ ಈ ಒಂದು ವ್ಯಕ್ತಿ ಅವರ ಲೈಫಲ್ಲಿ ಫಸ್ಟ್ ಪ್ರಿಯಾರಿಟಿ ಯಾರಿಗಾದ್ರೂ ಅವ್ರು ಕೊಡ್ತಾ ಇದ್ದಾರೆ ಅಂದ್ರೆ ಅದು ನಿಮಗೆ ಮಾತ್ರ ಅಂತ ಹೇಳ್ಬೋದು. ಅವ್ರ ಲೈಫಲ್ಲಿ ಏನೇ ಆದ್ರೂ ಕೂಡ ನೀವು ಅವರೊಟ್ಟಿಗೆ ಇರ್ತೀರಾ, ಅವರ ಜೊತೆಗಿರ್ತೀರಾ ಅನ್ನೋ ಒಂದು ನಂಬಿಕೆ ಒಂದು ವ್ಯಕ್ತಿಗಿದೆ. ಸೊ ಹಾಗಾಗಿ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾನೇ ನಂಬ್ತಾರೆ, ಬ್ಲೈಂಡ್ ಆಗಿ ಇಷ್ಟಪಡ್ತಾ ಇದ್ದಾರೆ, ನಂಬ್ತಾ ಇದ್ದಾರೆ. ನಿಮ್ಮ ಮೇಲೆ ತುಂಬಾನೇ ಒಂದು ವ್ಯಕ್ತಿಗೆ ಭರವಸೆ ಇದೆ. ಅಂಡ್ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾನೇ ಪ್ರೀತಿ ಮಾಡ್ತಾ ಇದ್ದಾರೆ. ಅಂದ್ರೆ ಈ ಒಂದು ಕನೆಕ್ಷನ್ ಅಲ್ಲಿ there is physically, mentally, emotionally ಕನೆಕ್ಷನ್ ಅಂತ ನಾನು ಹೇಳ್ಬೋದು. ಸೊ ಎಲ್ಲಾ ರೀತಿಯಿಂದಲೂ ಈ ಒಂದು ವ್ಯಕ್ತಿಯ ಜೊತೆಗೆ ನೀವು ಅಟ್ಯಾಚ್ಮೆಂಟ್ ಅಲ್ಲಿ ಇದ್ದೀರಾ, ಅಟ್ಯಾಚ್ಡ್ ಆಗಿದ್ದೀರಾ ಈ ಒಂದು ಕನೆಕ್ಷನ್ ಅಲ್ಲಿ. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ಥಿಂಕ್ ಮಾಡ್ತಾ ಇದ್ದಾರೆ, ಇದು ನಮ್ಮ ನಮ್ಮ ಲೈಫ್ ಅಲ್ಲಿ ನಡಿಬೇಕಾಗಿರುವಂತ ಸಂಬಂಧ, ಮುಂದುವರಿಬೇಕಾದಂತ ಸಂಬಂಧ. ಅಂಡ್ ಈ ಒಂದು ಕನೆಕ್ಷನ್, ಈ ಒಂದು ಪ್ರೀತಿ, ಈ ಒಂದು ಪ್ರೇಮ, ನಾವಿಬ್ರು ಏನ್ ಸೇರಿದೀವಿ ಅದೆಲ್ಲಾನು ಕೂಡ ಒಂದು ಡೆಸ್ಟಿನಿಯಲ್ಲಿ ಇತ್ತು. ಒಂದು ಡೆಸ್ಟಿನಿ ಡೆಸ್ಟಿನಿ ಆ ಒಂದು ವಿಧಿ ಆಟದ ಮುಂದೆ ನಾವ್ ಯಾರು ಇಲ್ಲ. ಸೊ ನಾನು ನೀನು ಸೇರಿರೋದೇ ಆ ಒಂದು ವಿಧಿಯ ಮುಂದೆ. ಸೊ ಆ ಒಂದು ವಿಧಿಯಲ್ಲಿ ಆಲ್ರೆಡಿ ಬರ್ದು ಬಿಟ್ಟಿದ್ದಾರೆ ದೇವ್ರು, ಭಗವಂತ ಆಲ್ರೆಡಿ ಬರ್ದು ಬಿಟ್ಟಿದ್ದಾನೆ, ನಾವಿಬ್ರು ಸೇರ್ಬೇಕು, ರಿಲೇಶನ್ಶಿಪ್ ಅಲ್ಲಿ ಇರ್ಬೇಕು, ಸಂಬಂಧದಲ್ಲಿ ಇರ್ಬೇಕು, ನಾವಿಬ್ರು ಒಬ್ರಿಗೊಬ್ರು ಪ್ರೀತಿ ಮಾಡ್ಬೇಕು ಅಂತ ಅದು ಆಲ್ರೆಡಿ ಭಗವಂತ ಡಿಸೈಡ್ ಮಾಡಿದಾನೆ ಅನ್ನೋದು ಅವರ ಮೈಂಡ್ ಅಲ್ಲಿ ಇದೆ. ಸೊ ಹಾಗಾಗಿ ಒಂದು ಕನೆಕ್ಷನ್ ಅಲ್ಲಿ ತುಂಬಾನೇ ನೀವು ಅಂತ ಬಂದಾಗ ಅವರ ಲೈಫಲ್ಲಿ ಫಸ್ಟ್ ಪ್ರಿಯಾರಿಟಿ, ಫಸ್ಟ್ ಪ್ಲೇಸ್ ಅಲ್ಲಿ ಒಂದು ವ್ಯಕ್ತಿ ನಿಮ್ಮನ್ನ ನೋಡ್ತಾರೆ. ಅಂಡ್ ಡೆಫಿನೆಟ್ಲಿ ಒಂದು ವ್ಯಕ್ತಿಯ ಜೀವನದಲ್ಲಿ ನೀವು ತುಂಬಾನೇ ಇಂಪಾರ್ಟೆಂಟ್ ರೋಲ್ ನ ಪ್ಲೇ ಮಾಡ್ತಾ ಇದ್ದೀರಾ. ಯಾಕೆಂತ ಅಂದ್ರೆ I think ನಾನೇನ್ ಹೇಳ್ಬೋದು, ಇಲ್ಲಿ ತುಂಬಾ ಜನಕ್ಕೆ ನಿಮ್ಮ ನಿಮ್ಮ ಪಾರ್ಟ್ನರ್ಗೆ ಅವರ ಪೇರೆಂಟ್ಸ್ ಇಲ್ಲ. ಸೊ ಪೇರೆಂಟ್ಸ್ ಇದ್ರೂ ಕೂಡ ಇವರು ಅವರ ಪೇರೆಂಟ್ಸ್ ಜೊತೆ ಲೈಫ್ ನ ಲೀಡ್ ಮಾಡ್ತಾ ಇಲ್ಲ, ಆಚೆಗೆ ಬಂದಿರ್ಬೋದು ಅಥವಾ ದೂರ ದೂರ ಇರ್ಬೋದು ಅವರ ಪೇರೆಂಟ್ಸ್ ಇಂದ. ಸೊ ಇವಾಗ ಅವರ ಲೈಫಲ್ಲಿ ನೀವಿದ್ದೀರಾ, ಅವರ ತಂದೆ ತಾಯಿಯ ಸ್ಥಾನದಲ್ಲಿ ನೀವಿದ್ದು ಅವ್ರ ಕೈನ ಹಿಡ್ಕೊಂಡು ಹೆಜ್ಜೆ ಹಾಕಿಸ್ತಾ ಇದ್ದೀರಾ ಅವರ ಲೈಫಲ್ಲಿ. ಅಂಡ್ ನೀವು ತಾಯಿ ತರ ಪ್ರೀತಿ ಮಾಡ್ತಾ ಇದ್ದೀರಾ, ತಾಯಿ ತರ ಪ್ರೀತಿನ ತೋರಿಸ್ತಾ ಇದ್ದೀರಾ. ಅಂಡ್ ನೀವು ಮಾಡುವಂತ ಕಾಳಜಿ ಆಗಿರ್ಬೋದು, ಕೇರ್ ಆಗಿರ್ಬೋದು, ಅವರ ಪೇರೆಂಟ್ಸ್ ನೆನಪಾಗದ ನನ್ ನೆನಪಾದಾಗೆಲ್ಲಾನು ಕೂಡ ಅವ್ರಿಗೆ ನಿಮ್ಮ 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 ನೆನಪು ಅವ್ರು ಮಾಡ್ಕೊಳ್ತಾರೆ. ಸೊ ನನ್ನ ಪೇರೆಂಟ್ಸ್ ಇದ್ದಿದ್ರೆ ಎಷ್ಟು ಚೆನ್ನಾಗಿ ನೋಡ್ಕೊಳ್ತಾ ಇದ್ರು, ಅದೇ ರೀತಿ ಈ ಒಂದು ವ್ಯಕ್ತಿನೂ ಕೂಡ ನನ್ನ ಪೇರೆಂಟ್ಸ್, ನನ್ನ ತಂದೆ ತಾಯಿಯ ಸ್ಥಾನವನ್ನ ತುಂಬಿ ನನಗೆ ತುಂಬಾನೇ ಪ್ರೀತಿ ಕೊಟ್ಟಿದ್ದಾರೆ, ಪ್ರೀತಿ ಮಾಡ್ತಾ ಇದ್ದಾರೆ. ಈ ಒಂದು ಪ್ರೀತಿಯ ಋಣವನ್ನ ಯಾರ ಕೈಲ ನನ್ನ ಕೈಯಿಂದ ಡೆಫಿನೆಟ್ಲಿ ತೀರ್ಸಕ್ ಆಗಲ್ಲ. ಸೊ ನಿಮ್ಮ ಪ್ರೀತಿಯ ಋಣ ಈ ಒಂದು ವ್ಯಕ್ತಿಯ ಮೇಲೆ ಇದೆ. ಸೊ ಆ ಒಂದು ಪ್ರೀತಿಯ ಋಣವನ್ನ ಈ ಒಂದು ವ್ಯಕ್ತಿ ತೀರ್ಸಕ್ ಆಗಲ್ಲ ಅನ್ನೋದು ಇವರ ಭಾವನೆಗಳಲ್ಲಿದೆ. ಸೊ ಈ ಒಂದು ವ್ಯಕ್ತಿ ತುಂಬಾನೇ ಯೋಚನೆ ಮಾಡ್ತಾ ಮಾಡ್ತಾ ಈ ಒಂದು ವ್ಯಕ್ತಿ ನಿಮ್ಮ ಮೇಲೆ ತುಂಬಾ ಪ್ರೀತಿ ಮಾಡ್ತಾನೆ ಇದ್ದಾರೆ. ಡೇ ಬೈ ಡೇ ನಿಮ್ಮ ಮೇಲೆ ಅಟ್ರಾಕ್ಷನ್ ಆಗಿರ್ಬೋದು, ಅಫೆಕ್ಷನ್ ಆಗಿರ್ಬೋದು, ಪ್ರೀತಿ ಆಗಿರ್ಬೋದು, ಎಮೋಷನಲ್ ಕನೆಕ್ಷನ್ ಆಗಿರ್ಬೋದು, ಅದು ಜಾಸ್ತಿ ಆಗ್ತಾ ಇದೆ, ಹೆಚ್ಚಿ ಹೆಚ್ಚಿಸ್ತಾ ಇದೆ ಅಂತ ಹೇಳ್ತೀನಿ. ಸೊ ನೀವು ಅಂತ ಬಂದಾಗ ಈ ಒಂದು ವ್ಯಕ್ತಿಗೆ ಯಾವುದೇ ರೀತಿ ನಿರ್ಲಕ್ಷ್ಯ ಇಲ್ಲ. ಸೊ ನೀವೇನಾದ್ರೂ ಹೇಳ್ತಾ ಇದ್ರ ಒಂದು ಮಾತು ಆ ಒಂದು ವ್ಯಕ್ತಿಗೆ ಅಂದ್ರೆ ಅದನ್ನ ಅವ್ರು ಸೀರಿಯಸ್ ಆಗಿ ತಗೊಳ್ತಾರೆ. ಅಂಡ್ ಆ ಒಂದು ವಿಚಾರದ ಬಗ್ಗೆ ಒಂದು ವ್ಯಕ್ತಿ ಥಿಂಕ್ ಮಾಡ್ತಾರೆ, ಹೌದಲ್ವಾ ಈ ಒಂದು ವ್ಯಕ್ತಿ ಏನ್ ಹೇಳ್ತಾ ಇದಾರೆ ಅದು ಕರೆಕ್ಟ್ ಆಗಿ ಹೇಳ್ತಾ ಇದಾರೆ. ಸೊ ಈ ತರ ಒಂದು ವ್ಯಕ್ತಿ ಯೋಚನೆ ಮಾಡ್ತಾರೆ. ಸೊ ಹಾಗಾಗಿ ಅವರ ಲೈಫ್ ಅಲ್ಲಿ ನೀವು ತುಂಬಾನೇ ಗಂಭೀರವಾದಂತ ಸ್ಥಾನದಲ್ಲಿ ಇದ್ದೀರಾ. ಅಂಡ್ ಈ ಒಂದು ವ್ಯಕ್ತಿ ನಿಮ್ಮ ಕನೆಕ್ಷನ್ ಅಲ್ಲಿ ಡೆಫಿನೆಟ್ಲಿ ಅವರು ಗಂಭೀರವಾಗಿದ್ದಾರೆ, ಸೀರಿಯಸ್ ಆಗಿದ್ದಾರೆ. ಅಂಡ್ ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ಮಿಸ್ ಮಾಡ್ತಾ ಇರ್ತಾರೆ, ನಿಮ್ಮ ಬಗ್ಗೆ ತುಂಬಾ ಯೋಚನೆ ಮಾಡ್ತಾ ಇರ್ತಾರೆ, ಥಿಂಕ್ ಮಾಡ್ತಾ ಇರ್ತಾರೆ. ಸೊ ಒಂದು ಕ್ಷಣನೂ ಕೂಡ ಈ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ದಂತ ಒಂದು ಕ್ಷಣನೇ ಇಲ್ಲ ಅಂತ ಹೇಳ್ಬೋದು. ಅಷ್ಟು ಮಟ್ಟಿಗೆ ಅವರ ಲೈಫಲ್ಲಿ ನೀವು ಇಂಪ್ಯಾಕ್ಟ್ ಮಾಡಿದೀರಾ. ಆಕ್ಚುಲಿ ಅವ್ರ ಲೈಫಲ್ಲಿ ನೀವು ಬಂದ ಮೇಲೆ ಎಲ್ಲಾ ರೀತಿನಲ್ಲೂ ಈ ಒಂದು ವ್ಯಕ್ತಿಗೆ ಬದಲಾವಣೆ ಆಗಿದೆ. ಅವರ ಒಂದು ಗುಣದಲ್ಲಾಗಿರ್ಬೋದು, ಬಿಹೇವಿಯರ್ ಅಲ್ಲಿ ಆಗಿರ್ಬೋದು, ಲೈಫ್ ಅಂದ್ರೆ ಏನು, ಸಂಬಂಧದ ವ್ಯಾಲ್ಯೂ, ಪ್ರೀತಿಯ ವ್ಯಾಲ್ಯೂ, ಅದೆಲ್ಲದರ ಒಂದು ಈ ಒಂದು ವ್ಯಕ್ತಿಗೆ ನಂಬಿಕೆ ಬಂದಿದೆ ಅಂಡ್ ಅದ್ರ ಬಗ್ಗೆ ಮಹತ್ವ ಗೊತ್ತಾಗಿದೆ ಅಂದ್ರೆ ಅದು ನಿಮ್ಮಿಂದ. ಸೊ ಎಲ್ಲಾನು ಕೂಡ ಅವರ ಲೈಫ್ನ ನೀವು ತುಂಬಾ ಬದಲು ಮಾಡಿದೀರಾ, ಬದಲಾಯಿಸಿದೀರಾ. ಸೊ ಅವರು ಇವತ್ತು ಚೇಂಜ್ ಆಗಿದ್ದಾರೆ ಅವರ ಗುಣದಲ್ಲಿ, ಅವರ ಒಂದು ಬಿಹೇವಿಯರ್ ಅಲ್ಲಿ ಅಂದ್ರೆ ಅದಕ್ಕೆ ನೀವು ಕಾರಣ. ಸೊ ಇದನ್ನ ಯಾವಾಗ್ಲೂ ನೆನ್ಸ್ಕೊಳ್ತಾ ಇರ್ತಾರೆ, ನನ್ನ ಪಾರ್ಟ್ನರ್ ನನ್ನ ಲೈಫಲ್ಲಿ ಬಂದು ಎಷ್ಟೆಲ್ಲ ಬದಲಾವಣೆ ತಂದಿದ್ದಾರೆ, ಎಷ್ಟೆಲ್ಲ ನನ್ನ ಬದಲಾವಣೆ ಆಗಿದೆ ನನ್ನಲ್ಲಿ, ಅಂಡ್ ನನ್ನ ಜೀವನ ಎಷ್ಟು ಚೆನ್ನಾಗಿದೆ ಇವಾಗ, ತುಂಬಾ ಹ್ಯಾಪಿ ಆಗಿದ್ದೀನಿ, ಸಂತೋಷವಾಗಿದ್ದೀನಿ. ನಾನ್ ಸಂತೋಷವಾಗಿರೋದಲ್ದೆ ನನ್ನ ಸುತ್ತಮುತ್ತ ಇರುವಂತ ಎಲ್ಲರೂ ಸಂತೋಷವಾಗಿದ್ದಾರೆ ಈ ಒಂದು ವ್ಯಕ್ತಿ ನನ್ನ ಜೀವನದಲ್ಲಿ ಬಂದ ಮೇಲೆ. ಸೊ ನನಗೆ ಇವರು ಲಕ್ನ ತಂದಿದ್ದಾರೆ ಅಂಡ್ ನೀವು ಅದೃಷ್ಟನೂ ಕೂಡ ಒಂದು ವ್ಯಕ್ತಿಯ ಜೀವನದಲ್ಲಿ ತಂದಿದ್ದೀರಾ. ನೀವು ಕಾಲಿಟ್ಟ ಮೇಲೆ ಇವ್ರ ಲೈಫಲ್ಲಿ ಎಲ್ಲಾನು ಕೂಡ ಒಳ್ಳೆ ರೀತಿನಲ್ಲಿ ಇವ್ರಿಗೆ ಬದಲಾವಣೆ ಆಗಿದೆ. ಅವರ ಕರಿಯರ್ ಅಲ್ಲಿ ಆಗಿರ್ಬೋದು, ಹಣಕಾಸಿನ ವಿಚಾರದಲ್ಲಿ ಆಗಿರ್ಬೋದು, ಎಲ್ಲಾ ವಿಚಾರದಲ್ಲೂ ಈ ಒಂದು ವ್ಯಕ್ತಿ ಲಕ್ಕಿ ಫೀಲ್ ಮಾಡ್ತಾರೆ. ಹೌದು, ಇವರು ನನ್ನ ಜೀವನದಲ್ಲಿ ಬಂದು ಲಕ್ಕಿನ ತಂದು ಕೊಟ್ಟಿದ್ದಾರೆ, ಲಕ್ನ ತಂದು ಕೊಟ್ಟಿದ್ದಾರೆ. ಸೊ ಇದೆಲ್ಲಾನು ಕೂಡ ಈ ಒಂದು ವ್ಯಕ್ತಿಗೆ ಫೀಲ್ ಆಗ್ತಾ ಆಗ್ತಾ ಈ ಒಂದು ವ್ಯಕ್ತಿಗೆ ತುಂಬಾನೇ ಫೀಲ್ ಆಗತ್ತೆ that this person is really very important in my life. So ತುಂಬಾ ಇಂಪಾರ್ಟೆಂಟ್ ಇದ್ದಾರೆ, ಈ ಒಂದು ವ್ಯಕ್ತಿನ ನಾನು ಯಾವತ್ತೂ ಕಳ್ಕೊಳ್ಬಾರ್ದು, ಯಾವತ್ತಿಗೂ ಈ ಒಂದು ವ್ಯಕ್ತಿಯ ಒಂದು ಮನಸ್ಸಿನ ನೋಯಿಸ್ಬಾರ್ದು, ತುಂಬಾ ಚೆನ್ನಾಗಿ ನೋಡ್ಕೊಳ್ಬೇಕು. ಅವ್ರು ನನ್ನ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಅದಕ್ಕೆ ನನ್ನ ಕೈಲಿ ಆದಷ್ಟು ನಾನು ಮಾಡ್ಬೇಕು ಅಂಡ್ ಅವ್ರಿಗೂ ಕೂಡ ಸಂತೋಷನ ಕೊಡ್ಬೇಕು, ಸೃಷ್ ಅಂದ್ರೆ ತೃಪ್ತಿ ಪಡಿಸ್ಬೇಕು. ಅಂಡ್ ಈ ಒಂದು ವ್ಯಕ್ತಿ ತುಂಬಾನೇ ರೊಮ್ಯಾಂಟಿಕ್ ಇದ್ದಾರೆ. I think this person wants to romance with you. ಖುಷಿಯಾಗಿರ್ಬೇಕು, ಸಂತೋಷವಾಗಿರ್ಬೇಕು, ನಿಮ್ಮನ್ನ ಹಗ್ ಮಾಡ್ಬೇಕು. ಅಂಡ್ ಈ ಒಂದು ವ್ಯಕ್ತಿನ ನೀವು ಹಗ್ ಮಾಡಿದಾಗೆಲ್ಲ ಅವ್ರಿಗೆ ನಿಮ್ಮ ಮೇಲೆ ಪ್ರೀತಿ ಹೆಚ್ಚಾಗತ್ತೆ, ಗೌರವ ಹೆಚ್ಚಾಗತ್ತೆ. ಯಾಕಂತಂದ್ರೆ ಅದೊಂದು ಸೆಕ್ಯೂರ್ ಫೀಲ್ ಕೊಡುತ್ತೆ. ನನ್ನ ಪಾರ್ಟ್ನರ್ ನನ್ನ ತಬ್ಕೊಂತಾ ಇದ್ದಾರೆ ಅಂದ್ರೆ ನನ್ನ ಇಡೀ ವರ್ಲ್ಡೇ, ನನ್ನ ಸರ್ವಸ್ವನೇ ಖುಷಿ ಪಡ್ತಾ ಇರೋ ರೀತಿನಲ್ಲಿ ಅವರ ಮನಸ್ಸಿಗೆ ಒಂದು ನೋ ಅಂದ್ರೆ ಖುಷಿ ಆಗತ್ತೆ. ಸೊ ಇದೆಲ್ಲಾನು ನೋಡ್ತಾ ನೋಡ್ತಾ I think ಅವರು ಡ್ರೀಮ್ ಮಾಡ್ತಾ ಇದ್ದಾರೆ ನಿಮ್ಮ ಜೊತೆಗೆ ಲೈಫ್ ನ ಲೀಡ್ ಮಾಡೋದಿಕ್ಕೆ, ಮ್ಯಾರೇಜ್ ಆಗೋದಿಕ್ಕೆ. ಅಂಡ್ ಲೈಫ್ ಎಷ್ಟು ಚಂದ ಇರತ್ತೆ ಇವ್ರನ್ನ ಮದ್ವೆ ಆದ್ರೆ, ಇವ್ರ ಕೈ ಹಿಡಿದ್ರೆ ನಾನು ಅಂತದೆಲ್ಲ ಅವ್ರು ಡ್ರೀಮ್ ಮಾಡ್ತಾ ಇದ್ದಾರೆ. ಅಂಡ್ ತುಂಬಾ ಜನ ಇಲ್ಲಿ ಆಲ್ರೆಡಿ ಮ್ಯಾರೇಜ್ ಆಗಿದ್ದೀರಾ. I think ನೀವಿಬ್ರು ಮಗುಗೆ ವೆಯ್ಟ್ ಮಾಡ್ತಾ ಇದ್ದೀರಾ, ಪ್ರೆಗ್ನೆನ್ಸಿಗೆ ವೆಯ್ಟ್ ಮಾಡ್ತಾ ಇದ್ದೀರಾ ಅಂದ್ರೆ ಡೆಫಿನೆಟ್ಲಿ ಅದು ಕೂಡ ಪಾಸಿಬಿಲಿಟೀಸ್ ಇದೆ. ಮುಂದೆ ಬರುವಂತಹ ದಿನಗಳಲ್ಲಿ within three to four months ಒಳಗಡೆ ನಿಮ್ಗೆ ಪ್ರೆಗ್ನೆನ್ಸಿಯಲ್ಲೂ ಕೂಡ ನಿಮ್ಗೆ ಗುಡ್ ನ್ಯೂಸ್ ಇದೆ ಅಂತ ಹೇಳ್ಬೋದು. I think ನಂಗೆ ಕಾಣಿಸ್ತಾ ಇದೆ ನೀವು ಫ್ಯಾಮಿಲಿ ಮಾಡ್ಕೊಳ್ಬೇಕು ಅಂತ ಆಲ್ರೆಡಿ ಪ್ಲಾನ್ ಮಾಡ್ತಾ ಇದ್ದೀರಾ. So definitely very good luck and this person is really very serious, ಗಂಭೀರವಾಗಿದ್ದಾರೆ ನಿಮ್ಮ ಸಂಬಂಧದಲ್ಲಿ ಅಂಡ್ ನೀವು ಅವರ ಲೈಫಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಆಗ್ತೀರಾ ಅಂತ ಹೇಳ್ತಾ God bless you and take care guys.